Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಆಲ್ರೆಡಿ ತಮ್ಮನೇಲಿ ನೋಡಿರ್ತಕ್ಕಂಥ ನಿಮಗೆಲ್ಲ ಅರ್ಥ ಆಗಿರುತ್ತೆ ಇವತ್ತಿನ ಒಂದು ಬ್ಯೂಟಿ ಟಿಪ್ಸ್ ಯಾವ ಒಂದು ಬ್ಯೂಟಿ ಅಂತಂದರೆ, ಇವತ್ತು ನಾನು ತೊಗೊಂಡಿರ್ತಕ್ಕಂಥ ಟಿಪ್ಸ್ ಏನಪ್ಪ ಅಂತಂದರೆ ಗೋಲ್ಡನ್ ಸೆರಮ್ ಅಂತ ಹೇಳ್ತೀನಿ. ಈ ಗೋಲ್ಡನ್ ಸೆರಮನ್ನು ನ್ಯಾಚುರಲಿ ಕ್ವಿಕ್ಕಾಗಿ ನಾವೇ ಮನೆಯಲ್ಲಿ ರೆಡಿ ಮಾಡ್ಕೊಳ್ಬಹುದು. ಅದು ಹೇಗೆ ಮಾಡೋದು ಮತ್ತು ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ ಏನಿಲ್ಲ, ಸಿಂಪಲ್ ಎರಡೇ. ಯಾವುದದು? ಒಂದು ಕೊಕೊನಟ್ ಆಯಿಲ್, ಇನ್ನೊಂದು ಕ್ಯಾರೆಟ್. ಈ ಎರಡನ್ನು ನಾವು ಸೇರಿಸಿ ಈ ಒಂದು ಗೋಲ್ಡನ್ ಸೆರಮನ್ನು ನಾವು ಪಡ್ಕೊಳ್ಬೋದು. ಹಾಗಾದರೆ ಈ ಒಂದು ಕ್ಯಾರೆಟನ್ನು ನಾವು ಗೋಲ್ಡನ್ ಸೆರಮ್ ಆಗಿ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋದಾದರೆ, ನಮ್ಮ ಸ್ಕಿನ್ನ ಬ್ರೈಟ್ನಿಂಗ್ ಕೊಡಲಿಕ್ಕೆ ಮತ್ತು ಆ್ಯಕ್ನೆ ಮಾರ್ಕ್ಸ್ ಆಗಿರ್ಬೋದು, ನಮ್ಮ ಒಂದು ಚರ್ಮ ಎಷ್ಟೇ ಸುಕ್ಕಾಗಿರ್ಬೋದು ಅಥವಾ ವಯಸ್ಸಾಗಿರೋ ಥರ ನಮ್ಮ ಒಂದು ಚರ್ಮಕ್ಕೆ ಲೇಯರ್ಸ್ ಮೀನ್ಸ್ ರಿಂಕಲ್ಸ್ ಬರುತ್ತೆ. ಸೊ ಆ ರಿಂಕಲ್ಸ್, ಆ ಒಂದು ಲೇಯರ್ಸನ್ನು ಕೂಡ ನಮ್ಮ ಒಂದು ಚರ್ಮದಲ್ಲಿ, ನಮ್ಮ ಫೇಸಲ್ಲಿ ಕಾಣಿಸ್ದೆ ಗ್ಲೋ ಆಗಿ ಕಾಣಕ್ಕೆ, ಮತ್ತು ನಾವು ಎಷ್ಟೇ ವಯಸ್ಸಾದವ್ರ ಥರ ನಮ್ಮ ವಯಸ್ಸು ಆಗಿದ್ದರೂ ನಮ್ಮ ಫೇಸನ್ನು ನೋಡಿದರೆ ತುಂಬ ಯೌವನಸ್ಥರ ರೀತಿಯಲ್ಲಿ ಕಾಣೋ ರೀತಿಯ ಆ ಒಂದು ಗ್ಲೋವನ್ನು ಈ ಒಂದು ಸೆರಮಿಂದ ನಾವು ಪಡ್ಕೊಳ್ಬೋದು. ಹಾಗಾದರೆ ಈ ಒಂದು ಸೆರಮ್ನ ನಾವು ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ, ಈ ಒಂದು ಸೆರಮ್ನ ನಾವು ಹೇಗೆ ಯೂಸ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಇಲ್ಲಿ ಈ ಒಂದು ಸೆರಮ್ನ ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಚರ್ಮಕ್ಕೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋಣ ಬನ್ನಿ ಗೈಸ್. ನೋಡಿ, ಈ ಒಂದು ಕ್ಯಾರೆಟ್ ಎಣ್ಣೆಯನ್ನು, ಕ್ಯಾರೆಟ್ ಸೆರಮನ್ನು ಯೂಸ್ ಮಾಡೋದ್ರಿಂದ ಇದರಲ್ಲಿ ಕ್ಯಾರಟಿನ್ ಮತ್ತು ವಿಟಮಿನ್ ಎ, ವಿಟಮಿನ್ ಇ ಸಮೃದ್ಧವಾಗಿದೆ. ಈ ಪೋಷಕಾಂಶಗಳು ಚರ್ಮವನ್ನು ಪುನರ್ಯೌವನಗೊಳಿಸುತ್ತೆ. ಅಂತಂದರೆ ನಮಗೆ ಎಷ್ಟೇ ವಯಸ್ಸಾಗಿದ್ದರೂ ನೋಡಲಿಕ್ಕೆ ತುಂಬ ಯಂಗಾಗಿ, ಅಂದರೆ ಈಗ ನಾವು ಆಲ್ಮೋಸ್ಟ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೋಡಿರ್ತೇವಲ್ಲ, ಸಂತೂರ್ ಮಮ್ಮಿ ಅಂತ ಹೇಳ್ಬಿಟ್ಟು ಆ ರೀತಿ ಅಂತಲೇ ಹೇಳ್ಬೋದು. ಬಸ್ ನಮ್ಗೆ ಅಷ್ಟೆಲ್ಲ ಬೇಡ, ನಮ್ಮ ಒಂದು ಮಟ್ಟಕ್ಕೆ ನಾವು ಒಂದು ಎಷ್ಟೇ ವಯಸ್ಸಾದರೂ ಕಾಣುವ ರೀತಿ, ಅವರಿಗಿನ್ನೂ ವಯಸ್ಸಾಗಿಲ್ವೇನೋ ಅನ್ನೋ ರೀತಿಯೇ ನಾವು ಕಾಣಿಸ್ತೇವೆ. ಆ ರೀತಿಯಾದಂಥ ಒಂದು ಬೆಸ್ಟ್ ರೆಮಿಡಿ ಅಂತಲೇ ನಾವಿಲ್ಲಿ ನೋಡಬಹುದು. ಸೊ ನೋಡಿ, ಇಲ್ಲಿ ಈ ಒಂದು ಎಣ್ಣೆಯಲ್ಲಿ ತುಂಬಾ ವಿಟಮಿನ್ ಎ, ವಿಟಮಿನ್ ಇ ಸಮೃದ್ಧವಾಗಿದೆ. ಹಾಗೆ ಪೋಷಕಾಂಶಗಳು ಕೂಡ ಇದರಲ್ಲಿ ಸೇರಿರೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಸ್ಟ್ರೆಸ್ ಇದ್ದರೂ ಮತ್ತು ನಮ್ಮ ಒಂದು ಚರ್ಮದಲ್ಲಿ ಯಾವುದೇ ರೀತಿಯಾದಂಥ ಸುಕ್ಕುಗಟ್ಟುವಿಕೆ ಇದ್ದರೂ ಕೂಡ ನಾವು ಅದನ್ನೆಲ್ಲವನ್ನು ನಿವಾರಣೆ ಮಾಡುತ್ತೆ ಈ ಒಂದು ಸೆರಮ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಎಲ್ಲ ರೀತಿಯಾದಂಥ ಬೆನಿಫಿಟ್ಸನ್ನು ನಾವು ಈ ಒಂದು ಸಿಂಪಲ್ ರೆಮಿಡಿಯಿಂದ ಪಡ್ಕೊಳ್ತೇವೆ ಅಂತಂದರೆ ನಾವು ಯಾಕೆ ಟ್ರೈ ಮಾಡಬಾರ್ದು? ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ khshboo ಅವರು ಕೂಡ ಅವರ ಫೇಸ್ ಮತ್ತು ಅವರ skin ಸೀಕ್ರೆಟನ್ನು ಅವರು ವೈರಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹಂಚ್ಕೊಂಡಿದ್ದಾರೆ. ಬೇಕಾದರೆ ಹೋಗಿ ಚೆಕ್ ಮಾಡಿ, ಅವರು ಕೂಡ ಇದನ್ನೇ ನಮಗೆ ಶೇರ್ ಮಾಡಿರ್ತಕ್ಕಂಥದ್ದು. ಸೊ ನಾನು ಕೂಡ ಇದನ್ನು ಟ್ರಯಲ್ ಮಾಡಿದ್ದೇನೆ. ಇದನ್ನು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ. ಏನಿಲ್ಲ ಅಂತಂದರೂ ನೀವು ಒಂದು ವಾರ ಹಚ್ಚಿ ನೋಡಿ, ಅದರ ಒಂದು ರಿಸಲ್ಟ್ ಯಾವ ರೀತಿ ಇರುತ್ತೆ ಅಂತ ನಿಜವಾಗ್ಲೂ ಮಿರಾಕಲ್ ಅಂತಲೇ ಹೇಳ್ಬೋದು. ನಾವು ಮಾಮೂಲಿಯಾಗಿ ಯಾವಾಗಲೂ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ನೈಟ್ ಮಲಗುವಾಗ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿದ್ರೇ ನಮ್ಮ skin ತುಂಬಾ ಗ್ಲೋ ಬರುತ್ತೆ. ಅದ್ರ ಜೊತೆಗೆ ನಾವು ಕ್ಯಾರೆಟನ್ನು ಸೇರಿಸಿದ್ದೆ ಆದಾದರೆ ತುಂಬಾ ಗ್ಲೋ ಬರುತ್ತೆ. ಒಳ್ಳೆ ಬೆಸ್ಟ್ ಸೆರಮ್ ಅಂತಲೇ ಹೇಳ್ಬೋದು. ಸೊ ಗೈಸ್, ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಸೊ ಈಗ ನೆಕ್ಸ್ಟ್ ವಿಡಿಯೋನ ನೋಡಿ. ನಾನು ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಸೆರಮನ್ನು ನೋಡಿ, ಈ ಥರ ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದು ಆ್ಯಕ್ಚುಲಿ ಚಳಿಗೆ ಈಗ ಗಟ್ಟಿ ಆಗಿಬಿಟ್ಟಿದೆ. ಕೊಬ್ಬರಿ ಎಣ್ಣೆ ಮತ್ತು ಕ್ಯಾರೆಟನ್ನು ಸೇರಿಸಿ ಮಾಡಿಟ್ಕೊಂಡಿರ್ತಕ್ಕಂಥದ್ದು. ನೋಡಿ, ಇದು ನೋಡಲಿಕ್ಕೆ ಗೋಲ್ಡನ್ ಕಲರಲ್ಲೇ ಇರುತ್ತೆ. ಸೊ ಇದನ್ನು ನೈಟ್ ಏನಿಲ್ಲ, ಒಂದು 2 ಡ್ರಾಪ್ ಅಷ್ಟು ತೊಗೊಂಡ್ರೆ ಸಾಕು. ನೋಡಿ, ನಾನು ಈ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಸಿರಪ್ ಹಾಕ್ಲಿಕ್ಕೆ ಕೊಡ್ತಾರಲ್ಲ, ಆ ಥರದ ಒಂದು ಪಿಲ್ಲರ್ನ ತೊಗೊಂಡು ನೋಡಿ, ಈ ಥರ 2 ಈ ಥರ ಅಷ್ಟೇ. ಸೊ ಈ ಥರ ನಾವು ಇಲ್ಲಿ ಫೇಸ್ ಮೇಲೆ ಒಂದು 2 ಡ್ರಾಪನ್ನು ನೋಡಿ, ಈ ಥರ 2 ಡ್ರಾಪನ್ನು ಹಾಕಿ ಈ ಥರ ನೀಟಾಗಿ ಫೇಸ್ಗೆಲ್ಲ ನಾವು ಅಪ್ಲೈ ಮಾಡಿದ್ದೇ ಆದರೆ ಇದನ್ನು ಫುಲ್ ನೈಟ್ ಬಿಡಬೇಕಾಗುತ್ತೆ. ಮತ್ತು ಬೆಳಗ್ಗೆ ಎದ್ದು ನಾರ್ಮಲಿ ಒಂದು ಹಾಟ್ ವಾಟರ್ ಅಥವಾ ನಾರ್ಮಲಿ ವಾಟರಲ್ಲೇ ನೀವು ಫೇಸ್ ವಾಶನ್ನು ಮಾಡ್ಕೊಳ್ಬೋದು. ತುಂಬ ನೀಟಾಗಿರುತ್ತೆ ಮತ್ತು ತುಂಬ ಒಳ್ಳೆ ಗ್ಲೋ ಬಂದಿರೋದು. ಎಣ್ಣೆನ ಹೇಗೆ ಮಾಡೋದು ಅಂತ, ಈ ಸೆರಮ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ಸೆರಮ್ನ ಮಾಡಲಿಕ್ಕೆ ಮೊದಲಿಗೆ ನಾವಿಲ್ಲಿ ಒಂದು ಕ್ಯಾರೆಟನ್ನು ತೊಳೆದು ತೊಗೊಂಡಿದ್ದೇನೆ. ಒಂದು ಕ್ಯಾರೆಟ್ ಸಾಕು, ನಿಮಗೆ ಬೇಕಾದರೆ ನೀವು ಇನ್ನೂ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ತೊಗೊಂಡಿದ್ದೇನೆ. ಕೆಲವರು ಮಿಲ್ಲಿಂದ ತೊಗೊಂಡು ಬಂದಿರತಕ್ಕಂಥ ಕೊಕೊನಟ್ ಆಯಿಲ್ನ ಬಳಸ್ತಾರೆ. ನಿಮ್ಮನೇಲಿ ನೀವು ಯಾವ ಕೊಕೊನಟ್ ಆಯಿಲ್ನ ಬಳಸಿದರೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ನಾನಿಲ್ಲಿ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಇದನ್ನು ತೊಳೆದು ನೀಟಾಗಿ ಸಿಪ್ಪೆ ತೆಗೆದು ಆಮೇಲೆ ಇದನ್ನು ನುಣ್ಣಗೆ ತುರ್ಕೋಬೇಕು. ಇಲ್ಲಿ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೋದು. ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರೆ ಅಷ್ಟಾಗಿ ಬೇಗ ಬಾಯ್ಲ್ ಆಗೋದಿಲ್ಲ ಮತ್ತು ಅದರಲ್ಲಿರ್ತಕ್ಕಂಥ ಕಂಟೆಂಟ್ ಎಣ್ಣೆಗೆ ಬೇಗ ಒಂದು ಆ ಕಲರ್ ಬರಬೇಕು ಅನ್ನೋದಾದರೆ ನಾವು ತುರ್ಕೊಳ್ಳೋದೇ ಬೆಸ್ಟು. ಈ ಥರ ಸಣ್ಣ ತೂತಿರೋ ಒಂದು ಮಣಿಯಲ್ಲಿ ನಾವು ನೀಟಾಗಿ ತುರ್ಕೊಂಡಾಗ ಅದು ನುಣ್ಣಗೆ ಇರುತ್ತೆ. ಅದನ್ನು ಎಣ್ಣೆಗೆ ಹಾಕಿದಾಗ ತುಂಬ ಚೆನ್ನಾಗಿ ಬಾಯ್ಲ್ ಆಗಲಿಕ್ಕೆ ಸಪೋರ್ಟ್ ಆಗುತ್ತೆ. ನೋಡಿ, ಇಲ್ಲಿ ಒಂದು ಚಿಕ್ಕ ಒಂದು ಕಡಾಯಿಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೇನೆ. ಒಂದು ಗ್ಲಾಸ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಒಂದು ಲೋ ಫ್ಲೇಮಲ್ಲೇ ನಾವು ಕಾಯಿಸ್ಕೊಳ್ಬೇಕಾಗುತ್ತೆ. ಲೋ ಫ್ಲೇಮಲ್ಲಿ ಕಾಯಿಸ್ಕೊಂಡಾಗಿರ್ತಕ್ಕಂಥ ಈ ಎಣ್ಣೆಗೆ ನಾವೀಗ ತುರಿದು ಇಟ್ಕೊಂಡಿರ್ತೀವಲ್ಲ ಕ್ಯಾರೆಟನ್ನು, ಸೊ ಅದನ್ನು ಕೂಡ ನಾವಿಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ, ಈಗ ಎಣ್ಣೆ ನೀಟಾಗಿ ಕಾದಿದೆ.
ಸೊ ಇದಕ್ಕೆ ಈಗ ನಾವು ತುರಿದಿರ್ತಕ್ಕಂಥ ಕ್ಯಾರೆಟನ್ನು ಸೇರಿಸಿ ಒಂದು 5ರಿಂದ 10 ನಿಮಿಷ ಬಾಯ್ಲ್ ಮಾಡಬೇಕಾಗುತ್ತೆ. ಈ ಒಂದು ಕ್ಯಾರೆಟ್ ಎಣ್ಣೆಯನ್ನು ನಾವೊಂದು ಈ ಒಂದು ಸೆರಮ್ ಆಗಿ ನಾವು ಬಳಸ್ಕೊಂಡು ಡೈಲಿ ಒಂದು ಮಲಗೋ ಮುಂಚೆ ಫೇಸ್ ವಾಶ್ ಮಾಡಿ ಅದಾದ ನಂತರ ಈ ಒಂದು ಸೆರಮನ್ನು ಒಂದು 2 ಡ್ರಾಪ್ ಮುಖದ ಮೇಲೆ 2 ಡ್ರಾಪ್ ಹಾಕಿ ನಾವು ನೀಟಾಗಿ ಮಸಾಜ್ ಮಾಡಿ ಒಂದು 2 ನಿಮಿಷ ಮಸಾಜ್ ಮಾಡಿ ನಾವು ಹಾಗೆ ಮಲಗಿ ಮಾರ್ನಿಂಗ್ ಎದ್ದು ಕೋಲ್ಡ್ ವಾಟರ್ ಅಥವಾ ವಾರ್ಮ್ ವಾಟರಲ್ಲಾದರೂ ಸರಿ ನಾರ್ಮಲಿ ವಾಟರಲ್ಲಿ ವಾಶ್ ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಆಗುತ್ತೆ. ನೋಡಿ, ಒಂದು 5-10 ನಿಮಿಷ ಬಾಯ್ಲ್ ಆದರೆ ಸಾಕು. ನೋಡಿ, ಕಾದು ಆರಿದ ಮೇಲೆ ಎಣ್ಣೆ ಕೂಡ ನೋಡಿ ಗೋಲ್ಡ್ ಕಲರಲ್ಲಿ ಈ ಥರ ಕಾಣುತ್ತೆ. ನಾವೀಗ ಈ ಎಣ್ಣೆ ಮತ್ತು ಕ್ಯಾರೆಟನ್ನು ಸಪ್ರೇಟ್ ಮಾಡ್ಕೋಬೇಕಲ್ವ, ಹಾಗಾಗಿ ಒಂದು ಬೌಲಿಗೆ ಫಿಲ್ಟರ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಫಿಲ್ಟರ್ನ ಇಟ್ಟು ಈ ಎಣ್ಣೆನ ಸೋದಿಸ್ಕೊಳ್ತೀನಿ. ಸೊ ಅದು ಸೋದಿಸ್ಕೊಂಡಾದ ನಂತರ ಈ ರೀತಿಯಾಗಿ ಸಿಗುತ್ತೆ ನಮಗೆ. ಈ ಉಳಿದಿರ್ತಕ್ಕಂಥ ಈ ಕ್ಯಾರೆಟ್ ಇದೆ ಅಲ್ಲ, ಈ ಕ್ಯಾರೆಟ್ ತುರಿಯನ್ನು ನಾವು ಒಂದು ಸ್ಪೂನಿನ ಸಹಾಯದಿಂದ ಸ್ಮ್ಯಾಶ್ ಮಾಡೋ ರೀತಿಯಲ್ಲಿ ಅದನ್ನು ಪ್ರೆಸ್ ಮಾಡಿದರೆ ಅದರಲ್ಲಿ ಇರ್ತಕ್ಕಂಥ ಎಣ್ಣೆ ಅಂಶ ಕೂಡ ನೀಟಾಗಿ ಬಿಡುತ್ತೆ. ಈ ಥರ ಪ್ರೆಸ್ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಎಣ್ಣೆ ಎಲ್ಲವೂ ನೀಟಾಗಿ ಬರುತ್ತೆ. ಅದಾದ ನಂತರ ನೋಡಿ, ಈ ಥರ ಎಣ್ಣೆ ನಮಗೆ ಸಿಗುತ್ತೆ. ಈ ಒಂದು ಎಣ್ಣೆಯನ್ನು ಏರ್ಟೈಟ್ ಕಂಟೈನರ್ನಲ್ಲಿ ನಾವು ಸ್ಟೋರ್ ಮಾಡಿಕೊಂಡು ರಾತ್ರಿ ಮಲಗೋ ಮುಂಚೆ ಒಂದು 2 ಡ್ರಾಪಷ್ಟು ಎಣ್ಣೆಯನ್ನು ಮುಖದ ಮೇಲೆ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡಿ ಒಂದೆರಡು ನಿಮಿಷ ಮಸಾಜ್ ಮಾಡಿ ಹಾಗೆ ಬಿಟ್ಟು ಮಾರ್ನಿಂಗ್ ನಾರ್ಮಲಿ ವಾಟರಿಂದ ಫೇಸ್ ವಾಶ್ ಮಾಡೋದ್ರಿಂದ ತುಂಬ ಒಳ್ಳೆ ಗ್ಲೋ ಪಡ್ಕೊಳ್ತೀರಾ. ನೀವು ಒಂದು ವಾರ ಹಚ್ಚಿ ನೋಡಿ, ಕಮೆಂಟ್ ಮಾಡಿ ನಿಮಗೆ ಹೇಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತ. ಸೊ ಗೈಸ್, ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thanks for watching friends. Thank you.